ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಂದಿನಿ ಗೌಡ ಮಲ್ನಾಡ್. ಇವತ್ತಿನ ವಿಶೇಷದಲ್ಲಿ ನೋಡಿ, ನಾನು ಅಮಟೆಕಾಯಿ ಗೊಜ್ಜು ಯಾವ ರೀತಿ ಮಾಡೋದಂತ ತಿಳಿಸ್ತೀನಿ. ಸಿಟಿಯವ್ರಿಗೆ ಅಮಟೆಕಾಯಿ ಅಂದರೆ ಅಷ್ಟು ಗೊತ್ತಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಸೈಡವ್ರಿಗೆ ಅಮಟೆಕಾಯಿ ಅಂದರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅಮಟೆಕಾಯಿ ಗೊಜ್ಜನ್ನ ಸಾಮಾನ್ಯವಾಗಿ ಮಡಿಕೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಅದು ಹುಳಿ ಇರೋದ್ರಿಂದ ಪಾತ್ರೆಗಳು ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲೆಲ್ಲ ಜಾಸ್ತಿ ಮಡಿಕೆಯಲ್ಲಿ ಯೂಸ್ ಮಾಡ್ತಾರೆ. ಬಟ್ ನಾನು ಮಡಿಕೆಯಲ್ಲಿ ಇವಾಗ ಯೂಸ್ ಮಾಡ್ತಾ ಇಲ್ಲ. ನಾನು ಇದನ್ನು ಬೇಯಕ್ಕೆ ಹಾಕಕ್ಕೆ ಮಾತ್ರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಮತ್ತೆ ಇದಕ್ಕೆ ಬೇರೆ ಒಳ್ಳೆ ನೀರು ಹಾಕಿಬಿಟ್ಟು ನಾನು ಉಪ್ಪು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಉಪ್ಪು ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ಅದು ಹುಳಿ ಇದೆಯಲ್ವಾ, ಸ್ವಲ್ಪ ಜಾಸ್ತಿನೇ ಉಪ್ಪು ಬೇಕು. ಸ್ವಲ್ಪ ಉಪ್ಪಿಗೆಲ್ಲ ಆಗಲ್ಲ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಯೂಸ್ ಮಾಡಿ. ಹಾಗೆಯೇ ನಾನು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಬೇಯಕ್ಕೆ ಇಟ್ಕೊಳ್ತೀನಿ. ನಾನು ಆ ಕಡೆ ಹಾಲು ಕಾದು ರೆಡಿ ಇತ್ತು. ಮತ್ತು ಸುಮ್ಮನೆ ಬೆಂಕಿ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಇಲ್ಲೇ ಇದನ್ನು ಬೇಯಕ್ಕೆ ಇಟ್ಕೊಳ್ಳೋಣ. ಮತ್ತು ನನಗೆ ಅಲ್ಲಿ ಬೇರೆ ಒಳಗಡೆ ಸಾಂಬಾರೆಲ್ಲ ಮಾಡೋಕ್ಕಿತ್ತು. ಹಾಗಾಗಿ ನಾನು ಅದನ್ನು ಅಲ್ಲಿ ಬೇಯಕ್ಕೆ ಇಟ್ಬಿಟ್ಟು ಗ್ಯಾಸಲ್ಲಿ ನಾನು ಮಸಾಲಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಗ್ಯಾಸಲ್ಲಿ ಈ ಕಡೆ ಸೊಪ್ಪು ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು ಖಾರ ರೆಡಿ ಮಾಡ್ತಾಯಿದ್ದೀನಿ. ಇದು ಜಿರಿಮೆಣಸು. ನಿಮಗೆ ಜಿರಿಮೆಣಸಿನ ಪರಿಚಯ ಈ ಹಿಂದೆಯೇ ಮಾಡಿಸ್ಕೊಟ್ಟಿದ್ದೆ. ಅದರದ್ದು ಗಿಡ ಹೇಗಿದೆ ಅಂತಲೂ ತೋರಿಸಿದ್ದೆ. ನಾನು ಅದನ್ನು ಬಿಡಿಸ್ಕೊಬಂದು ಸ್ವಲ್ಪ ಒಣಗಿಸಿ ತೆಗೆದಿಟ್ಕೊಂಡಿರ್ತೀನಿ. ಹೀಗೆ ಯಾವುದಕ್ಕಾದ್ರೂ ಜಾಸ್ತಿ ಖಾರ ಬೇಕಾಗುವಂತಹ ಅಡುಗೆಗಳಿಗೆ ನಾನು ಜೀರಿ ಮೆಣಸನ್ನು ಯೂಸ್ ಮಾಡ್ತೀನಿ. ಮೀನು ಹಾಗೆಯೇ ಈ ಥರ ಅಮಟೆಕಾಯಿ ಈ ಥರ ಗೊಜ್ಜುಗಳಿಗೆಲ್ಲ ನಾನು ಜೀರಿ ಮೆಣಸನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ಒಂದು 10 ಕಾಳು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಎಲ್ಲ ಫುಲ್ಲಾಗಿ ಹುರ್ಕೊಳ್ಬೇಕು, ಇಲ್ಲಾಂದರೆ ಸ್ವಲ್ಪ ಬಾಯಿ ಉರಿ ಬರುತ್ತೆ. ಅದಕ್ಕೋಸ್ಕರ ಈ ಕಡೆ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಸೊಪ್ಪಿನ ಸಾಂಬಾರು ಜೊತೆ ಸ್ವಲ್ಪ ಏನಾದರೂ ಅಮಟೆಕಾಯಿ ಗೊಜ್ಜು ನಂಚ್ಕೊಳ್ಳೋಕ್ಕೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದೆ. ಹಾಗೆಯೇ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ತಂಪು, ಹಾಗಾಗಿ ಇದು ಖಾರ ಎಲ್ಲ ಇದೆಯಲ್ಲ, ಹೊಟ್ಟೆ ಒಳಗಡೆ ಎಲ್ಲ ಉರಿ ಬರಲ್ಲ. ನಮ್ಮ ಮನೇಲಿ ಮಕ್ಕಳೆಲ್ಲ ತುಂಬ ಇಂಟ್ರೆಸ್ಟ್ ಪಟ್ಟು ತಿಂತಾರೆ. ಹಾಗಾಗಿ ಸ್ವಲ್ಪ ಜೀರಿಗೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಅಂದಾಜಿನ ಪ್ರಕಾರ ಎಲ್ಲ ಹಾಕ್ತೀನಿ. ನೀವೆಲ್ಲ ಅರ್ಧ ಟೀ ಸ್ಪೂನ್ ಜೀರಿಗೆನ ಯೂಸ್ ಮಾಡಿ ಮಾಡೋದಾದರೆ.
ಹಾಗೆಯೇ ಸ್ವಲ್ಪ ಒಣ ಮೆಣಸನ್ನು ಹಾಕ್ತೀನಿ, ಏಕೆ ಅಂದರೆ ಜಿರಿ ಮೆಣಸಲ್ಲಿ ಸ್ವಲ್ಪ ವೈಟ್ ಕಲರ್ ಬರುತ್ತೆ. ಅದಕ್ಕೆ ಒಣ ಮೆಣಸು ಹಾಕೊಂಡ್ರೆ ರೆಡ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಒಣ ಮೆಣಸನ್ನು ಹಾಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಹುರಿದಿಟ್ಕೊಂಡಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಈರುಳ್ಳಿ ಅದನ್ನು ಸಹ ಹಾಕ್ಕೊಳ್ತೀನಿ. ಮತ್ತು ಇವಾಗ ಹುರಿದಿಟ್ಕೊಂಡಿದ್ದೀನಲ್ವ, ಅದನ್ನು ಸಹ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕಿಬಿಟ್ಟು ನಾನು ರುಬ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತೀನಿ. ಕೊತ್ತಂಬರಿನ ನಾನು ಸ್ವಲ್ಪ ಹುರಿದು ತೆಗೆದಿಟ್ಕೊಂಡಿರ್ತೀನಿ. ನಾನು ಎಲ್ಲ ಅಡುಗೆಗೂ ಆ ಥರನೇ ಹಾಕೋದ್ರಿಂದ ಅದನ್ನು ಹುರಿದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಅದನ್ನು ಹುರಿಯೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲನೂ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ಮಿಕ್ಸಿಗೆ. ಆಮೇಲೆ ಸ್ವಲ್ಪ ಗೊಜ್ಜಿಗೆ ಬೇಕಾದರೆ ಹಾಕ್ಕೊಳ್ತೀನಿ. ಹಾಗಾಗಿ ಮಿಕ್ಸಿದು ಕಡ್ದು ರೆಡಿಯಾಗಿದೆ. ಇವಾಗ ನೋಡಿ, ಅಮಟೆಕಾಯಿ ಬೆಂದು ರೆಡಿಯಾಗಿದೆ. ಅದನ್ನು ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ರೆಡಿ ಮಾಡಿಕೊಂಡು ಈ ರೀತಿ ಗೊಜ್ಜು ಸಿಗುತ್ತೆ. ಹೀಗೆಲ್ಲ ಕಿವುಚಿ ಆದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿಕೊಂಡ್ರೆ ಪೂರ್ತಿಯಾಗಿ ಅದು ಬಿಡುತ್ತೆ ಕ್ಲೀನಾಗಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಎಲ್ಲ ತೆಗೆದು ಅದರದ್ದು ಗೊಲ್ಟ ಇದೆಯಲ್ಲ ಅದನ್ನೆಲ್ಲ ತೆಗೆದು ಆ ಸೈಡಿಗೆ ಇಟ್ಕೊಳ್ತೀನಿ. ಆ ರಸಕ್ಕೆ ನಾನು ಪೂರ್ತಿ ಎಲ್ಲ ತೆಗೆದಾದ್ಮೇಲೆ ಖಾರನ ಅದಕ್ಕೇ ಹಾಕ್ತೀನಿ. ಇವಾಗ ನಾನು ಕಡ್ದು ರುಬ್ಬಿಟ್ಕೊಂಡಿದ್ದೀನಲ್ವ, ಅದನ್ನು ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ತಿಳಿಸಿ, ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಮಾಡಿಸಿ. ಹಾಗೆ ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಎಲ್ಲಾದರೂ ವೀಡಿಯೋವನ್ನು ಹಿಡಿಯುವಾಗ ಅಂದರೆ ನಾನು ಈ ಕಡೆ ಅಡುಗೆನೂ ಮಾಡ್ಕೊಳ್ತಾ ಇರ್ತೀನಿ, ಆ ಕಡೆ ವೀಡಿಯೋನೂ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಅಲ್ಲಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಎಷ್ಟು ರೆಡ್ ಕಲರ್ ಬಂದಿದೆ ಅಂತ. ಒಣಮೆಣಸು ರೆಡ್ ಇರೋದು ತೊಗೊಂಡ್ರೆ ತುಂಬ ರೆಡ್ ಕಲರ್ ಬರುತ್ತೆ. ನನಗೆ ಆವಾಗ ಸ್ವಲ್ಪ ಹೇಳಿದ್ನಲ್ವ, ಬೆಲ್ಲ ಸ್ವಲ್ಪ ಹಾಕಿದ್ದೆ, ಅದು ನನಗೆ ಸಾಕಾಗಲಿಲ್ಲ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕ್ಲೀನಾಗಿ ತಿರುಗಿಸ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಅದು ಕರಗಲಿ. ಅಷ್ಟೊತ್ತಿಗೆ ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಸಾಸಿವೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಹ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಈ ಮಾವಿನ ಹಣ್ಣಿನ ಗೊಜ್ಜಿರುತ್ತಲ್ಲ, ಆ ಟೈಪ್ ಇರುತ್ತೆ.
ತಿನ್ನೋದಕ್ಕೆ ತುಂಬ ಟೇಸ್ಟು, ಹುಳಿ, ಉಪ್ಪು, ಖಾರ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಮಗೆ ತಿನ್ನುವಾಗ ಅದು ಅಮಟೆಕಾಯಿದೆ ಅಂತ ಅನಿಸೋದಿಲ್ಲ, ಆ ಟೈಪಲ್ಲಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ನೋಡಿ, ಎಣ್ಣೆ ಕಾದಿದೆ, ಸಾಸಿವೆನೂ ಸಹ ಕಾಯ್ತಾ ಇದೆ. ಅದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಹುರಿದಾದ್ಮೇಲೆ ಅದು ಸ್ವಲ್ಪ ರೋಸ್ಟ್ ಆಗಲಿ. ನೆಕ್ಸ್ಟ್ ಅದಕ್ಕೆ ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಎಲ್ಲರೂ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ತಾರೆ, ಬಟ್ ನಾನು ಸಿಪ್ಪೆ ತೆಗಿಯಲ್ಲ, ಹಾಗೆಯೇ ಜಜ್ಜಿಬಿಟ್ಟು ಹಾಕ್ತೀನಿ. ಅದನ್ನು ಸಿಪ್ಪೆನ ತಿನ್ನಬೇಕಾದ್ರೇ ಸಿಪ್ಪೆನ ತೆಗೆದಿಟ್ಟು ಆ ಬೆಳ್ಳುಳ್ಳಿನ ಮಾತ್ರ ಯೂಸ್ ಮಾಡ್ತಾರೆ ನಮ್ಮ ಮನೇಲಿ. ಆ ಥರ ತಿನ್ನೋದಕ್ಕೆ ತುಂಬ ಇಂಟ್ರೆಸ್ಟ್ ಪಡ್ತಾರೆ. ಹಾಗಾಗಿ ನಾನು ಆ ರೀತಿ ಮಾಡ್ತೀನಿ. ನಾನು ಬೆಳ್ಳುಳ್ಳಿ ಸಿಪ್ಪೆನ ತೆಗೆಯೋಲ್ಲ, ಹಾಗೆ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇಂಗನ್ನು ಯೂಸ್ ಮಾಡ್ತೀನಿ. ಇಂಗು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆಗೇ ಸ್ವಲ್ಪ ಇಂಗನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ಜೀರ್ಣಕ್ರಿಯೆಗೂ ಅದು ತುಂಬ ಒಳ್ಳೆಯದು. ಹಾಗಾಗಿ ಇಂಗನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲಪ್ಪ, ಅದನ್ನು ಸಹ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿ ಬರಿಸ್ತೀನಿ. ಆಹಾ, ನೋಡಿದ್ರೆ ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟಾಗಿತ್ತು ಇದು. ನನಗೆ ಬೇರೆ ಸಾಂಬಾರೆಲ್ಲ ಯೂಸೇ ಮಾಡಲ್ಲ ನಾನು. ಈ ರೀತಿ ಮಾಡಿಬಿಟ್ರೆ ನಾನು ಇದು ಗೊಜ್ಜಲ್ಲೇ ಅನ್ನನೆಲ್ಲ ಊಟ ಮಾಡಿಬಿಡ್ತೀನಿ. ನಾನು ಈ ಥರ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರಗಟ್ಟಲೆ ಇಟ್ಕೋಬೋದು, ಒಂದು ಚೂರು ಹಾಳಾಗಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ. ಎಲ್ಲಾದರೂ ಅಮಟೆಕಾಯಿ ಸಿಕ್ಕಿದ್ರೆ. ನಾನು ಈ ಟೈಮಲ್ಲಿ ಮಾತ್ರ ಸಿಗೋದು ಇದು, ಯಾವಾಗ್ಲೂ ಸಿಗಲ್ಲ. ಹಾಗಾಗಿ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಫುಲ್ ರೆಡಿ ಆಯಿತು. ಇನ್ನೇನಿದ್ರೂ ಸವಿಯೋದು ಮಾತ್ರ. ಹಾಗೆಯೇ ನನ್ನ ವಿಡಿಯೋನ ಫುಲ್ಲಾಗಿ ನೋಡಿ. ರೆಡಿಯಾಗಿದೆ ನನ್ನ ಅಮಟೆಕಾಯಿ ಗೊಜ್ಜು. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇವಾಗಲೇ ಅನ್ನ ಹಾಕ್ಕೊಂಡು ಊಟ ಮಾಡ್ತೀನಿ. ನೀವು ಒಂದ್ಸರಿ ಮಾಡಿಬಿಟ್ಟು ಟ್ರೈ ಮಾಡಿ. ಓಕೆ, ಬಾಯ್. ನನ್ನ ವಿಡಿಯೋ ಇಷ್ಟ.